ಹೊಸಂಗಡಿ ಮಲ್ಹಾಲ ವಿದ್ಯಾಸಂಸ್ಥೆಯ ಸ್ಥಾಪಕರು ಆಗಿದ್ದಂತಹ ಸೈಯದ್ ಉಮರುಲ್ ಫಾರೂಕ್ ಅಲ್ ಬುಖಾರಿ ಪೊಸೋಡ್ ತಂಗಲ್ ಅವರ 9ನೇ ಉರುಸ್ ಕಾರ್ಯಕ್ರಮ ಜೂ.27 ರಿಂದ 30ರ ತನಕ ಹೊಸಂಗಡಿ ಪೊಸೋಲ್ ತಂಗಲ್ ಮಕಾಂ ಶರೀಫ್ನಲ್ಲಿ ನಡೆಯಲಿದೆ ಎಂದು ಪೊಸೋಟ್ ತಂಗಲ್ ಉರುಸ್ ಪ್ರಚಾರ ಸಮಿತಿ ಕರ್ನಾಟಕ ಪ್ರಧಾನ ಕಾರ್ಯದರ್ಶಿ ಕೆಎಂ ಅಬೂಬಕರ್ ಸಿದ್ದಿಕ್ ತಿಳಿಸಿದರು. ಇವರು ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಮಾಹಿತಿಯನ್ನ ನೀಡಿದರು. ಜೂ.27ರ ಗುರುವಾರದಂದು ಸಂಜೆ 4:30ಕ್ಕೆ ಸೈಯದ್ ಅತಾವುಲ್ಲಾ ತಂಗಲ್ ಉದ್ಯಾವರ ಧ್ವಜಾರೋಹಣದೊಂದಿಗೆ ಚಾಲನೆಯನ್ನ ನೀಡಲಿದ್ದಾರೆ. ಕರ್ನಾಟಕ ರಾಜ್ಯ ಸಮಿತಿ ಸದಸ್ಯರಾದ ಸೈಯದ್ ಅಶ್ರಫ್ ಅಸಾಕಾಫ್ ತಂಗಲ್ ಆದೂರ್ ಜಿಯಾರತ್ಗೆ ನೇತೃತ್ವವನ್ನ ನೀಡುವವರು. ಇನ್ನು ದಕ್ಷಿಣ ಕರ್ನಾಟಕ ಸುನ್ನಿ ಸೆಂಟರ್ ಅಧ್ಯಕ್ಷರಾದ ಸೈಯದ್ ಕೆಎಸ್ ಅಟಕೋಯ ತಂಗಲ್ ಕುಮ್ಮುಲ್ ಉದ್ಘಾಟಿಸಲಿದ್ದಾರೆ. ಕರ್ನಾಟಕ ಜಮಿಯತುಲ್ ಉಲಾಮಾ ಅಧ್ಯಕ್ಷ ಕಾಜಿ ಜೈನುಲ್ ಉಲಾಮಾ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾನಿ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಸೈಯದ್ ಇಂಬಿಚ್ಚಿಕೋಯ್ ತಂಗಲ್ ಎಟ್ಟಿಕುಳಂ ಪ್ರಾರ್ಥನೆಯನ್ನ ನಡೆಸಲಿದ್ದಾರೆ. ರಾತ್ರಿ ಸ್ವಲಾತ್ ಮಜ್ಲಿಸ್ ನಡೆಯಲಿದ್ದು, ಸೈಯದ್ ಶಕೀರ್ ಅಲ್ ಬುಖಾರಿ ತಂಗಲ್ ಪೊಸೋಟ್ ನೇತೃತ್ವವನ್ನ ವಹಿಸಲಿದ್ದಾರೆ. ಜೂ.28ರ ಶುಕ್ರವಾರ ಸಂಜೆ 7 ಗಂಟೆಗೆ ನಸೀಹತ್ ಮಜ್ಲಿಸ್ ನಡೆಯಲಿದ್ದು, ದಕ್ಷಿಣ ಕನ್ನಡ ಜಿಲ್ಲಾ ಸಂಯುಕ್ತ ಜಮಾಅತ್ ಕಾಜಿ ಕರ್ರಾತ್ ಸದಾತ್ ಸಯ್ಯಾದ್ ಕೂರತ್ ತಂಗಲ್ ಉದ್ಘಾಟಿಸಲಿದ್ದಾರೆ. ಖ್ಯಾತ ವಾಗ್ಮಿ ಮಸೂದ್ ಸಕಾಫಿ ಗೂಡಲೂರು ಭಾಷಣವನ್ನ ಮಾಡಲಿದ್ದಾರೆ. ಜೂ.29ರ ಶನಿವಾರ ಸಂಜೆ 7 ಗಂಟೆಗೆ ನಡೆಯುವಂತಹ ಸಮಾರೋಪ ಸಮಾರಂಭದಲ್ಲಿ ಭಾರತದ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲ್ ಉಲಾಮಾ ಎಪಿ ಅಬುಬಕರ್ ಮುಸ್ಲಿಯಾರ್ ಕಾಂತಾಪುರಂ ಭಾಗವಹಿಸಲಿದ್ದಾರೆ. ಜೂನ್ 30ರ ಆದಿತ್ಯವಾರದಂದು ಬೆಳಿಗ್ಗೆ 10 ಗಂಟೆಗೆ ಮೌಲಿದ್ ಮಜ್ಲಿಸ್ ಬಳಿಕ ಅನ್ನದಾನ ನಡೆಯಲಿದ್ದು, ಕರ್ನಾಟಕ, ಕೇರಳ ಹಾಗೂ ಅನ್ಯ ರಾಜ್ಯಗಳಿಂದಲೂ ಸಾವಿರಾರು ಸಂಖ್ಯೆಯಲ್ಲಿ ತಂಗಲ್ ಅವರ ಅಭಿಮಾನಿಗಳು ಜಮಾಯಿಸಲಿದ್ದಾರೆ. 1985ರಲ್ಲಿ ಕಲ್ಲಿಕೋಟೆಯಿಂದ ಮಂಜೇಶ್ವರಕ್ಕೆ ಬಂದು ಧಾರ್ಮಿಕ ಮತ್ತು ಶೈಕ್ಷಣಿಕ ಆಂದೋಲನವನ್ನ ಆರಂಭಿಸಿದಂತಹ ಸೈಯದ್ ಪೊಸೋಡ್ ತಂಗಲ್ ಅವರ ಮಲ್ಹಾರ ವಿದ್ಯಾಸಂಸ್ಥೆಯನ್ನ ಸ್ಥಾಪಿಸಿ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಮತ್ತು ಲೌಕಿಕವೆರಡು ಶಿಕ್ಷಣಗಳನ್ನ ಅತ್ಯಂತ ವ್ಯವಸ್ಥಿತವಾಗಿ ಒದಗಿಸುತ್ತಾ ಬಂದವರು. ಕರ್ನಾಟಕ ಮತ್ತು ಕೇರಳದ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ಕಲಿಯುತ್ತಿದ್ದು, ಉಭಯ ರಾಜ್ಯಗಳ ಹಲವಾರು ಮೊಹಲ್ಲಾಗಳಿಗೆ ಕಾಜಿಗಳಿಗೆಯೂ ಅವರು ಸೇವೆ ಸಲ್ಲಿಸಿದ್ರು. 2015ರಲ್ಲಿ ಪರಂಧಾಮಗೈದ ತಂಗಲ್ ಅವರ ಉರುಸ್ ವರ್ಷಂಪ್ರತಿ ಅವರ ಸಮಾಧಿ ಸ್ಥಳವಾದ ಹೊಸಂಗಡಿ ಮಲ್ಹಾರ್ನಲ್ಲಿ ನಡೆಯುತ್ತಿದೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪೊಸೋಡ್ ತಂಗಲ್ ಉರುಸು ಪ್ರಚಾರ ಸಮಿತಿ ಕರ್ನಾಟಕ ಇದರ ಅಧ್ಯಕ್ಷ ಸೈಯದ್ ಶಿಹಾಬುದ್ದೀನ್ ತಂಗಲ್ ಮದಕ, ಕೋಶಾಧಿಕಾರಿ ಹಾಜಿ ಅಬೂಬಕರ್ ಬೊಲ್ಲಾಯಿ, ಕಾರ್ಯದರ್ಶಿ ಅಬು ಸ್ವಾಲಿಹ್ ಗೇರ್ಕಟ್ಟೆ, ಸುನ್ನಿ ಯುವಜನ ಸಂಘ ಕರ್ನಾಟಕ ಸದಸ್ಯ ಮೊಹಮ್ಮದ್ ಅಲಿ ಸಕಾಪಿ ಸುರಿಬೈಲು, ಕರ್ನಾಟಕ ಮುಸ್ಲಿಂ ಜಮಾಅತ್ ಜಿಲ್ಲಾ ಕಾರ್ಯದರ್ಶಿ ರಹೀಮ್ ಸಹಾದಿ ಖಾತರ್ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ರು.
ಮಂಜೇಶ್ವರ ಹೊಸಂಗಡಿ ಅಲ್ಲಿ ಪೊಸೋಡು ತಂಗಳ್ ಅವರ ಉರೂಸ್ ಅಂತೇಳಿ ಒಂದು ಕಾರ್ಯಕ್ರಮ ಜೂನ್ 27ರಿಂದ ನಡೀತದೆ.
ಬಹಳ ದೊಡ್ಡೊಬ್ಬರು ಆಧ್ಯಾತ್ಮಿಕ ಗುರುಗಳು, ಅದೇ ರೀತಿ ಉಲಮಾಗಳು ಅಂದರೆ ಧರ್ಮಗುರುಗಳ ನಾಯಕರು ಆಗಿರ್ತಕ್ಕಂಥವರು. ಹೊಸಂಗಡಿಯಲ್ಲಿ ಮಲ್ಹರ್ ವಿದ್ಯಾಸಂಸ್ಥೆ ಅಂತ ಹೇಳುವ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಅಲ್ಲಿ ಬಹಳಷ್ಟು ದೊಡ್ಡ ಶೈಕ್ಷಣಿಕವಾದಂಥ ಒಂದು ಕ್ರಾಂತಿಯನ್ನು ಮಾಡ್ತಾ ಇದ್ದವರು ಸಯ್ಯದ್ ಉಮರುಲ್ ಫಾರೂಕ್ ಅಲ್ ಬುಖಾರಿ ಅಂತೇಳಿ, ಪೊಸೋಟ್ ತಂಗಳು ಅಂತೇಳಿ ಬಹಳ ಜನಪ್ರಿಯರಾದವರು. ಅವರ 9ನೇ ಉರೂಸ್ ಕಾರ್ಯಕ್ರಮ. ದೊಡ್ಡ ದೊಡ್ಡ ಮಹಾತ್ಮರು ಮರಣ ಹೊಂದಿದರೆ ಅವರ ಮರಣದ ದಿನ, ಪ್ರತಿ ವರ್ಷ ಅವರ ಮರಣದ ಆ ದಿನಗಳಲ್ಲಿ ನಡೆಸುವಂಥ ಕಾರ್ಯಕ್ರಮ ಉರೂಸ್ ಅಂತೇಳಿ ಅವರ ಏನು ಅಭಿಮಾನಿಗಳೆಲ್ಲ ಸೇರಿಕೊಂಡು ನಡೆಸ್ತಕ್ಕಂಥ ಕಾರ್ಯಕ್ರಮ. ಇದೀಗ 9 ವರ್ಷಗಳ ಹಿಂದೆ ಅವರು ಮರಣ ಹೊಂದಿದರು. ಅವರ 9ನೇ ಉರೂಸ್ ಕಾರ್ಯಕ್ರಮ ಜೂ.27ರಿಂದ 30ರ ತನಕ 4 ದಿವಸ ಹೊಸಂಗಡಿಯಲ್ಲಿ ಪೊಸೋಡ್ ತಂಗಳ್ ಮಕಾಮ್ ಶರೀಫ್ನಲ್ಲಿ ನಡೀತದೆ. ಜೂನ್ 27 ಅಂದರೆ ನಾಳೆ ಗುರುವಾರ ಸಂಜೆ 4:30ಕ್ಕೆ ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮ ಶುರುವಾಗ್ತದೆ. ಅಲ್ಲಿ ಇದರ ಸ್ವಾಗತ ಸಮಿತಿ ಅಧ್ಯಕ್ಷ ಇದ್ದಾರೆ ಸಯ್ಯದ್ ಅತಾವುಲ್ಲಾ ತಂಗಳ್ ಉದ್ಯಾವರ ಅಂತೇಳಿ, ಅವರು ಧ್ವಜಾರೋಹಣ ಮಾಡ್ತಾರೆ. ಅದೇ ರೀತಿ ಕರ್ನಾಟಕ ರಾಜ್ಯ ಅಲ್ಲಿ ರಾಜ್ಯ ಸಮಿತಿ ಅಂತೇಳಿ ಆಗಿದೆ, ಅದು ಹಜ್ ಸಮಿತಿ ಅಂತೇಳಿ ಆಗಬೇಕು. ಹಜ್ ಸಮಿತಿ ಸದಸ್ಯರಾದಂತಹ ಸಯ್ಯದ್ ಅಶ್ರಫ್ ಅತ್ತಕಾಫ್ ತಂಗಳ್ ಆದೂರು ಜಿಯಾರತ್ಗೆ ನೇತೃತ್ವ ನೀಡ್ತಾರೆ. ಆಮೇಲೆ ದಕ್ಷಿಣ ಕರ್ನಾಟಕ ಸುನ್ನಿ ಸೆಂಟರ್, ಅಲ್ಲಿ ಕೂಡ ಸುನ್ನೆ ಅಂತೇಳಿ ಆಗಿದೆ, ಅದು ಸುನ್ನಿ ಅಂತೇಳಿ ಆಗಬೇಕು. ಅದರ ಅಧ್ಯಕ್ಷರಾದಂತಹ ಸಯ್ಯದ್ KS Atakkoya Thangal Kumbol ಆ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾರೆ. ಕರ್ನಾಟಕ ಜಮಿಯತುಲ್ ಉಲಮಾದ ಅಧ್ಯಕ್ಷ ಕಾಜಿ ಝೀನುಲ್ ಉಲಮಾ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಮಾಣಿ ಅಧ್ಯಕ್ಷತೆ ವಹಿಸ್ತಾರೆ. ಸಯ್ಯದ್ ಇಂಬಿಚಿಕೋಯ ತಂಗಳ್ ಎಟ್ಟಿಕ್ಕುಳಂ ಪ್ರಾರ್ಥನೆ ನಡೆಸ್ತಾರೆ. ಅವತ್ತು ರಾತ್ರಿ ಸೊಲಾತ ಮಜ್ಲಿಸ್ ನಡೆಯುತ್ತದೆ. ಸಯ್ಯದ್ ಶಹೀದ್ ಅಲ್ ಬುಖಾರಿ ತಂಗಳ್ ಪೊಸೋಟ್ ನೇತೃತ್ವ ವಹಿಸ್ತಾರೆ. ಆಮೇಲೆ ಜೂನ್ 28 ಶುಕ್ರವಾರ ಸಂಜೆ 7 ಗಂಟೆಗೆ ನಸೀಹತ್ ಮಜ್ಲಿಸ್ ನಡೆಯುತ್ತದೆ. ದಕ್ಷಿಣ ಕನ್ನಡ ಜಿಲ್ಲಾ ಸಂಯುಕ್ತ ಜಮಾತ್ ಕಾಜಿ ಕುರ್ರತು ಸಾದಾತ್ ಸಯ್ಯದ್ ಕೂರತ್ ತಂಗಳು ಉದ್ಘಾಟಿಸ್ತಾರೆ. ಖ್ಯಾತ ವಾಗ್ಮಿಗಳಾದ ಮಸೂದ್ ಸಕಾಫಿ ಗೂಡಲೂರು, ತಮಿಳುನಾಡು. ಖಾಜಿ ಅಂತ ಹೇಳುವ ಪದದ ಅರ್ಥವೇ ಜಡ್ಜ್ ಅಂತೇಳಿ. ಅದು ಅಂತಿಮವಾದ ಧಾರ್ಮಿಕ ಜಡ್ಜ್ ಅವರು. ಆ ಅಂತಿಮವಾದ ತೀರ್ಮಾನಗಳು ಖಾಜಿಗಳಾಗಿರ್ತಾರೆ. ಆ ಖಾಜಿ ಕೆಲವು ಇಡೀ ಜಿಲ್ಲೆಗೆ ಒಬ್ಬರು ಖಾಜಿ ಇರ್ತಾರೆ, ಕೆಲವು ಮೊಹಲ್ಲಾಗಳಿಗೆ ಖಾಜಿ ಇರ್ತಾರೆ. ಸಂಯುಕ್ತ ಜಮಾತ್ ಇದೆ, ಹಲವು ಮೊಹಲ್ಲಾಗಳಿಗೆ ಒಬ್ಬರು ಖಾಜಿ. ಈ ರೀತಿ ಈಗ ನಾನು ಈಗ ಹೇಳಿದರೆ ಸಯ್ಯದ್ ಪೊಸೋಟ್ ತಂಗಳವರು.